ಸೊ ಮತ್ತೊಂದು ದೊಡ್ಡ ಪ್ರಕರಣ ರಾಜ್ಯದಲ್ಲಿ ನಡೀತಾ ಇದ್ದಿದ್ದು, ಅದು ಕೂಡ ಹೆಚ್ಚು ರಾಜಕೀಯಗೊಂಡಿದೆ. ಪ್ರಜ್ವಲ್ ರೇವಣ್ಣ, ಸಂಸದ ಪ್ರಜ್ವಲ್ ರೇವಣ್ಣ ಅವರು ಲೈಂಗಿಕ ದೌರ್ಜನ್ಯ ಪ್ರಕರಣ. ಸೊ ಇಲ್ಲಿ ನಮಗೆ ನೂರಾರು ವಿಕ್ಟಿಮ್ಸ್ಗಳಿದ್ದಾರೆ. ಸಂತ್ರಸ್ತರಿಗೆ ಕೆಲವೊಂದಿಷ್ಟು ಬೆದರಿಕೆಗಳನ್ನು ಹಾಕಲಾಗಿದೆ ಅಂತ ಕೇಳ್ಪಟ್ವಿ. ಜೊತೆಗೆ ಸಂತ್ರಸ್ತರು ದೂರು ಕೊಡಲಿಕ್ಕೆ ಮುಂದೆ ಬರ್ತಾ ಇಲ್ಲ. ಕೆಲವೊಬ್ಬ ಹೆಣ್ಮಕ್ಳು ಗೌರವಯುತ ಕುಟುಂಬದ್ದು, ಕೆಲವೊಂದು ಅಧಿಕಾರದಲ್ಲಿ ಇರುವಂಥ ಹೆಣ್ಮಕ್ಳಿದ್ದಾರೆ. ಸೊ ಅವರು ದೂರು ಕೊಡ್ಲಿಕ್ಕೆ ಬರ್ತಾ ಇಲ್ಲ. ಸೊ SIT ಅವರು ಕೂಡ ಮನವಿ ಮಾಡ್ತಾ ಇದ್ದಾರೆ, ಬನ್ನಿ ನಮಗೆ ದೂರು ಕೊಡಿ ಅಂತೇಳಿ. ದೂರುಗಳು ಅಷ್ಟೊಂದು ಬರ್ತಾ ಇಲ್ಲ. ಸೊ ಎಲ್ಲೋ ಒಂದು ಅಳುಕಿದ್ದೇ ಇರುತ್ತೆ. ನಾನು ಬಂದರೆ ಮತ್ತೆ ಮೊದಲೇ ವಿಡಿಯೋ ಬಂದಿದೆ ಅಥವಾ ಫೋಟೋಗಳು ಬಂದಿದ್ದಾವೆ, ಮತ್ತೆ ನಾನು ಹೋದರೆ ಎಲ್ಲ ನನಗೆ ಇನ್ನಷ್ಟು ಮರ್ಯಾದೆ ಹೋಗುತ್ತೋ, ಸಮಾಜದಲ್ಲಿ ನಾನು ಕೆಟ್ಟವಳಾಗ್ತೀನಿ ಅನ್ನೋ ಒಂದು ಭಾವನೆ ಇದ್ದೇ ಇರುತ್ತೆ. ಸೊ ಇಂಥದ್ರಲ್ಲಿ ಮಹಿಳಾ ಆಯೋಗದ ರೋಲ್ ಏನು ಅಂದರೆ, ಯಾರಾದರೂ ನಿಮಗೆ ಸಂತ್ರಸ್ತರು ಸಂಪರ್ಕ ಮಾಡಿದ್ರಾ? ಸೊ ಅವ್ರಿಗೆ ಏನಾದರೂ ನೀವು ಮಾನಸಿಕವಾಗಿ ಧೈರ್ಯವನ್ನು ಮಾಡಿ ಎಲ್ಲ ಹೋಗಿ ಕಂಪ್ಲೇಂಟ್ ಮಾಡಿದರೆ ಇಂಥದನ್ನೆಲ್ಲ ಮಟ್ಟ ಹಾಕಲಿಕ್ಕೆ ಸಾಧ್ಯ ಅನ್ನೋದೇನಾದ್ರು ಆಯಿತಾ?
ಈ ಕೇಸ್ನಲ್ಲಿ ಮೊದಲು ಸಂತ್ರಸ್ತೆ ಬಂದಿದ್ದೆ ಮಹಿಳಾ ಆಯೋಗಕ್ಕೆ. ಬಂದಾಗ ಅವಳಿಗೆ ಧೈರ್ಯ ತುಂಬುವಂಥ ಕೆಲಸ ಮಾಡಿ, ಅವ್ರಿಗೆ ಕೌನ್ಸಿಲಿಂಗ್ ಎಲ್ಲ ಮಾಡಿ, ಆಮೇಲೆ ಅಷ್ಟರಲ್ಲಿ SITಗೆ ಒಪ್ಪಿಸಿದ್ರು ಸರ್ಕಾರ ಇದು ತನಿಖೆಗೆ. ಆ ಹೆಣ್ಮಕ್ಳು, ಆ ಇಡೀ ಫ್ಯಾಮಿಲಿ ಆ ಹೆಣ್ಮಗಳ ಜೊತೆ ಇತ್ತು. ಇದು ಒಂದು ನೀವು ನೋಟ್ ಮಾಡ್ಕೋಬೇಕಾಗಿರೋದು. ಒಂದು ಹೆಣ್ಮಗಳು ಅವಳಿಗಾಗಿರೋ ಒಂದು ತೊಂದರೆ, ಒಂದು ಏನು ಈ ಥರ ಆಗಿರೋ ಒಂದು ಪ್ರಕರಣ ಇದ್ದಾಗ ಮನೆಯವರು ಅವಳ ಜೊತೆ ನಿಂತ್ಕೊಂಡ್ರೆ ಮಾತ್ರನೇ ಅವಳು ನಿಜವಾಗ್ಲೂ ಇದರ ವಿರುದ್ಧ ಹೋರಾಡೋಕ್ಕೆ ಸಾಧ್ಯ.
ಹೌದು,
ಆ ಹೆಣ್ಮಗಳು ಇಡೀ ಫ್ಯಾಮಿಲಿ ಅವ್ರ ಜೊತೆ ಇತ್ತು. ಸೊ ಆ ಸಂತ್ರಸ್ತೆಗೆ ನಾವು ಈಗ SIT ಅವರ ಒಂದು ಇದರಲ್ಲಿದ್ದಾರೆ. ಆ್ಯಂಡ್ ಅವ್ರಿಗೆ ಎಲ್ಲ ಯಾವುದೇ ಥರ ರಕ್ಷಣೆ ಮತ್ತು ಅವ್ರಿಗೆ ವಿಕ್ಟಿಮ್ಸ್ ಪ್ರೊಟೆಕ್ಷನ್ ಸ್ಕೀಮಲ್ಲಿ ಬರುವಂಥ ಹಣ, ಮತ್ತು ಅವ್ರಿಗೆ ಬೇರೆ ಥರ ಯಾವುದೇ ಒಂದು ಪರಿಹಾರ ಯಾವುದೇ ಇರಲಿ, ಮನೆ, ಆಶ್ರಯ ಯೋಜನೆಯಲ್ಲಿ ಮನೆ, ಇದೆಲ್ಲನೂ ಸರ್ಕಾರ ಕೊಡಲಿಕ್ಕೆ ರೆಡಿಯಾಗಿದೆ.
ಅವ್ರ ಕುಟುಂಬಕ್ಕೆ ಭದ್ರತೆ.
ಅವ್ರ ಕುಟುಂಬಕ್ಕೆ ಭದ್ರತೆಯನ್ನು ಕೊಡ್ತಾ ಇದೆ. ಆಮೇಲೆ ನಾನು ಅವ್ರ ಜೊತೆ ಟಚ್ಚಲ್ಲಿ ಇದ್ದೆ. ಇತ್ತೀಚೆಗೆ ಅವರು ಏನು ಕನ್ಸಲ್ಟ್ ಮಾಡಲಿಲ್ಲ, ಬಟ್ ಅವ್ರು ಯಾವುದೇ ಅವರು ನನಗೆ ಹೇಳಿದಾಗ ಅದನ್ನು ನಾನು ಅವರಿಗೆ ಬೇಕಾಗೋ ರೀತಿಯಲ್ಲಿ ಸ್ಪಂದಿಸೋದು ನನ್ನೆಲ್ಲ ಕರ್ತವ್ಯ, ನಾನು ಮಾಡ್ತಾಯಿದ್ದೀನಿ. ಆಮೇಲೆ ಸಂತ್ರಸ್ತೆ ಅಂದಾಗ ಬರೀ ಈ pen drive, Prajwal pen drive ಪ್ರಕರಣಕ್ಕೆ ಅಂತ ಮಾತ್ರ ಅಲ್ಲ, ಮಹಿಳಾ ಆಯೋಗಕ್ಕೆ ಬರುವಂಥವ್ರು ಎಲ್ಲ ಸಂತ್ರಸ್ತೆಯರೇ.
ಹೌದು,
ಪ್ರತಿಯೊಬ್ಬರಿಗೂ ಸ್ಪಂದಿಸುವುದೇ ನನ್ನ ಕರ್ತವ್ಯ. ನಾನು ಯಾವುದೇ ಒಂದು ಹೆಜ್ಜೆ ಸಹ ಹಿಂದೆ ಇಡದೆ ನಾನು ಅವ್ರ ಜೊತೆಯಲ್ಲಿ ನಿಂತ್ಕೊಂಡು ನಮ್ಮ ಒಂದು ಆಯೋಗದಿಂದ ಯಾವ ಥರ ಅವರಿಗೆ ಶಕ್ತಿ ತುಂಬಬಹುದು, ಯಾವ ಥರ ನಾವು ಅವರಿಗೆ ಸಹಾಯ ಮಾಡ್ಬೋದು, ಆ ಥರ ನಿಟ್ಟಿನಲ್ಲಿ ನಾನು ಅವರಿಗೆ ಸಹಾಯ ಮಾಡ್ತಾ ಬಂದಿದ್ದೇನೆ.
ಮಂಡ್ಯದಲ್ಲಿ ಹೆಣ್ಣು ಭ್ರೂಣ ಹತ್ಯೆ. ಸೊ ಇದೊಂದು ಆ್ಯಕ್ಚುಲಿ ಸೋಷಿಯಲ್ ಎವಿಲ್ ಇದು. ಸೊ ಇವಾಗಲೂ ಕೂಡ ನಾವು ಹೆಣ್ಮಕ್ಳು ಹುಟ್ಟಿದರೆ ಅಥವಾ ಮೊದಲೇ ಅದನ್ನು ಲಿಂಗ ಪರೀಕ್ಷೆ ಮಾಡಿ ನಾವು ಅದನ್ನು ಕೊಲ್ತೀವಿ ಅಂತಂದರೆ ಇದಕ್ಕಿಂತ ದೊಡ್ಡ ದುರಂತ ಮತ್ತೊಂದಿಲ್ಲ. ಸೊ ಇಂಥ ಕೇಸಲ್ಲಿ ಹೇಗೆ ನೀವು ಅಂತಂದರೆ ಜಾಗೃತಿ ಮೂಡಿಸೋ ನಿಟ್ಟಿನಲ್ಲಿ ಅಥವಾ ಈ ಥರ ಆಗಬಾರ್ದು ಅನ್ನೋದಂತ ಪ್ರತಿ ಜಿಲ್ಲೆಯಲ್ಲಿ ಸುಮಾರು ಜಿಲ್ಲೆಗಳ ಕಡೆ ಆಗ್ತಾ ಇದ್ದಾವೆ. ಅದ್ರ ಅದ್ರ ಜೊತೆಗೆ ಬಾಲ್ಯ ವಿವಾಹ ಅದೊಂದು ಕೇಳ್ಪಟ್ವಿ.
ಆಗಿದೆ. ಹೌದು
ಕೆಲವೊಂದು ರಾಮನಗರ ಆಗಿರ್ಬೋದು, ಕೆಲವೊಂದರಲ್ಲಿ ಅದು ಹೆಚ್ಚಾಗ್ತಾ ಇದ್ದಾವೆ.
ಹೌದು,
ಅಂದರೆ ಒಂದು ಕಡೆ ನಾವು ಆಧುನೀಕರಣದತ್ತ ನಾವು ಹೋಗ್ತಾ ಇದ್ದೀವಿ, ಸೊ 5 ಟ್ರಿಲಿಯನ್ ಎಕಾನಮಿ ಅಂತ ಮೂವ್ ಆಗ್ತಾ ಇದ್ದೀವಿ. ಇನ್ನೊಂದು ಕಡೆ ನೋಡಿದರೆ ಬೇಟಿ ಬಚಾವೋ ಬೇಟಿ ಪಡಾವೋ ಅಂತೀವಿ. ಸೊ ಇಲ್ಲಿ ನೋಡಿದರೆ ಬೇಟಿಗಳನ್ನು ಹುಟ್ಟೋಕ್ಕಿಂತ ಮುಂಚೆನೇ ನಾವು ಕೊಲೆ ಮಾಡ್ತಾ ಇದ್ದೀವಿ.
ಕೊಂದು ಹಾಕ್ಬಿಡ್ತಾ ಇದ್ದೇವೆ.
ಇನ್ನು ಬಾಲ್ಯ ವಿವಾಹ ಮಾಡಿ ಮತ್ತಷ್ಟು ಅವ್ರನ್ನ ನರ್ಕಕ್ಕೆ ನೂಗ್ತಾ ಇದ್ದೀವಿ. ಸೊ ಇದರಲ್ಲಿ ಮಹಿಳಾ ಆಯೋಗದ, ಅಂದರೆ ರಾಜ್ಯಕ್ಕೆ ಸಂಬಂಧಪಟ್ಟಾಗ ಹೇಳಿ ನನಗೆ ಮಹಿಳಾ ಆಯೋಗದ ರೋಲ್ ಏನು? ನಿಶ್ಚಿತವಾಗಿ ಹೌದಪ್ಪ, ನಾನು ಇದನ್ನು ಮಾಡ್ತಾ ಇದ್ದೀನಿ, ಇದರಿಂದ ಒಂದಿಷ್ಟು ನಾನು ಜಾಗೃತಿ ಮೂಡಿಸಬಲ್ಲೆ ಅಥವಾ ಇದನ್ನು ಎವಿಲನ್ನು ನಾನು ನಿವಾರಣೆ ಮಾಡಬಲ್ಲೆ ಅಂತ.
ಇದು ಆ್ಯಕ್ಚುಲಿ ಮಕ್ಕಳ ಆಯೋಗಕ್ಕೆ ಬರುತ್ತೆ. ಮಹಿಳಾ ಆಯೋಗ 18 ವರ್ಷದ ಮೇಲ್ಪಟ್ಟಿರೋರಿಗೆ ಮಾತ್ರ ಮಹಿಳಾ ಆಯೋಗ. ಬಟ್ ಆದರೆ ಔಟ್ ಆಫ್ ಕನ್ಸರ್ನ್, ನನಗೆ ಅದೆಲ್ಲ ಕನ್ಸರ್ನ್ ಇರೋದ್ರಿಂದ ನಾನು ಕೆಲವೊಂದು ಸಲ ಕಡಿಮೆ ವಯಸ್ಸಿರೋ ಮಕ್ಕಳಿದ್ರು ನಾನು ಹೋಗ್ತೀನಿ, ನನ್ನ ಇಂಡಿವಿಜುವಲ್ ಕನ್ಸರ್ನಿಂದ ಹೋಗ್ತೀನಿ, ಅಟೆಂಡ್ ಮಾಡ್ತೀನಿ, ಎಲ್ಲ ಮಾಡ್ತೇನೆ.
ಹ್ಮ್
ಬಟ್ ಆ್ಯಕ್ಚುಲಿ ಇದು ನಮಗೆ ಬರಲ್ಲ. ಬಟ್ ನಮ್ಮ ದೇಶದ ದುರಂತ ಏನಂತಂದರೆ, ನೀವು ನೋಡ್ಬೋದು, ನೀವು ಈ ಅಟ್ಲೀಸ್ಟ್ ಒಂದು 30% ಜನ ಹೆಣ್ಮಗು ಆದರೂ ಪರವಾಗಿಲ್ಲ, ಗಂಡು ಮಗು ಆದರೂ ಪರವಾಗಿಲ್ಲ ಅಂತ ಇವಾಗ ಬದಲಾವಣೆ ಆಗಿದ್ದಾರೆ. ಆದರೆ ನಮ್ಮ ದೇಶದ ದುರಂತ ಏನಂದರೆ 70% ಇನ್ನೂ ಅದೇ ಒಂದು ಮನಸ್ಥಿತಿಯಲ್ಲಿದ್ದಾರೆ. ನೀವು ನೋಡಿ, ಮೊದಲನೇ ಮಗು ಏನು ಮಗು ಆಯಿತು ಅಂತ ಕೇಳ್ತಾರೆ. ಗಂಡು ಮಗು ಆಯಿತು ಅಂದರೆ ಮೊದಲನೇ ಮಗು ಗಂಡು ಮಗು ಆಗ್ಬಿಟ್ಟ, ಆಯ್ತು, ಇನ್ಯಾವುದಾದ್ರೂ ಆಗಲಿ ತಲೆ ಕೆಡಿಸ್ಕೊಳ್ಳೋದು ಬೇಡ, ಅಂದರೆ ವಂಶ ಉದ್ಧಾರಕ ಹುಟ್ಟದ. ಇದು ನಮ್ಮಲ್ಲಿ ಇದೆ. ಯಾಕೆ ನಾನು ನಮ್ಮದೇ ಒಂದು ಪ್ರಕರಣ ಹೇಳ್ತೀನಿ. ನಾನು ಡೆಲಿವರಿಗೆ ಹೋಗ್ತಾ ಇದ್ದೆ. ನಾನು ಗುಲ್ಬರ್ಗ ಸೊಸೆ, ಬೆಂಗಳೂರು ಮಗಳಾದರೂ ಗುಲ್ಬರ್ಗ ಸೊಸೆ.
ಹ್ಮ್ ಹ್ಮ್
ಸೊ ನಮ್ಮ ಅತ್ತೆಯವರು ದೇವ್ರಿಗೆ ದೀಪ ಹಚ್ಚಮ್ಮ ಲಕ್ಷ್ಮಿ ಅಂತಂದರು. ದೇವ್ರಿಗೆ ದೀಪ ಹಚ್ಚ ಬೇಡ್ಕೋ, ಮೊದಲನೇ ಮಗು ಗಂಡು ಮಗು ಆಗಬೇಕು, ಅದಾದಮೇಲೆ ಯಾವುದಾದ್ರೂ ಮಗು ಆಗಲಿ ಅಂತ.
ಹ್ಮ್ ಹ್ಮ್ ಹ್ಮ್
ಅಂದರೆ ಅವರು ಅವ್ರ ತಾಯಿಯಿಂದ ಅವ್ರ ಅಂದರೆ ಮನಸ್ಥಿತಿ ಹಂಗೆ ಬಂದ್ಬಿಟ್ಟಿದೆ.
ಹೌದು
ಇದನ್ನು ಬದಲಾವಣೆ ಮಾಡೋದು ಭಾಳ ಕಷ್ಟ. ನೋಡಿ, ಆ ಭ್ರೂಣ ಹತ್ಯೆ ಯಾರು ಹೋಗ್ತಾರೆ? ಒಂದು ಹೆಣ್ಣು ಹೋಗ್ತಾಳೆ, ಆಯಿತಾ? ಆಮೇಲೆ ಹೌದು, 50% ಗಂಡಸರು ದಬ್ಬಾಳಿಕೆ ಇರುತ್ತೆ, ನನಗೆ ಹೆಣ್ಣೋ ಗಂಡೋ ಚೆಕ್ ಮಾಡಿಸ್ಕೊ ಅಂತ. 50% ನಮ್ಮದೇ ಕೈಯಲ್ಲಿರುತ್ತೆ.
ಹೌದು,
ಆಮೇಲೆ ಮನೇಲಿ ಒಬ್ಳು ಅತ್ತೆ ಇರ್ತಾಳೆ, ಅವಳು ಯಾರು?
ಅವಳು ಹೆಣ್ಣೆ.
ಹೆಣ್ಣೆ. ಅಂದರೆ ಕೆಲವೊಂದು ಸಲ ಹೆಣ್ಣಿಗೆ ಹೆಣ್ಣೆ ಶತ್ರು ಆಗಿರ್ತಾಳೆ. ಇನ್ನು ಮಿಕ್ಕಿದ್ದು ಹೌದು ಗಂಡಸವರೆಲ್ಲ ಇಲ್ಲ ಕಳಿಸ್ತಾರೆ. ಬಟ್ ಆದರೆ ಮನೆಯಲ್ಲಿ ಭಾಳಷ್ಟು ಎಷ್ಟೋ ಸಲ ನಿಮಗೆ ವಿಚಿತ್ರ ಅನಿಸುತ್ತೆ, ಇನ್ನು ಯಾವ ಥರ ಪರಿಸ್ಥಿತಿಗೆ ನಾವು ಹೋಗ್ತೀವಿ ಮುಂದಿನ ದಿನಗಳಲ್ಲಿ ಅಂದರೆ, ಇದು ಒಂದು ಗಂಟೆ ಎಚ್ಚರಿಕೆ ಗಂಟೆ ಆಗಬೇಕು.
ಹೌದು, ಲಿಂಗ ಅನುಪಾತ ಎಲ್ಲ.
ಇಲ್ಲ, ಒಂದು ಹೆಣ್ಣಿಗೆ 5 ಜನ ಗಂಡಸರು, ಆ ಒಂದು ಸ್ಥಿತಿಗೆ ಬರುತ್ತೆ.
ಹೌದು. ಹ್ಮ್
ಅವತ್ತು ನೀವು ಇಮ್ಯಾಜಿನ್ ಮಾಡ್ಕೊಳ್ಳಿ, ಒಂದು 5 ಜನ ಗಂಡಸರಿಗೆ ಒಂದು ಹೆಣ್ಣು ಮಗಳು ಇದ್ದಾಗ ಮುಂದಿನ ದಿನಗಳಲ್ಲಿ ಎಷ್ಟು ಅತ್ಯಾಚಾರಗಳು, ಎಷ್ಟು ಕ್ರೈಮ್ಸು, ಎಷ್ಟು ದೌರ್ಜನ್ಯಗಳು ಆ ಹೆಣ್ಣು ಮೇಲೆ ಜಾಸ್ತಿ ಆಗುತ್ತೆ ಅನ್ನೋದು ಒಂದ್ಸಲ ಆಲೋಚನೆ.
ಹೌದು
ಯಾಕಂದರೆ ಹೆಣ್ಣಿನ ಸಂತತಿ ಕಡಿಮೆ ಆಗ್ತಾ ಇದೆ.
ಹೌದು ಹೌದು.
ನೀವು 5 ಜನ ಗಂಡು ಮಕ್ಳಿದ್ರೆ ಒಬ್ಳೇ ಒಬ್ಳು ಹೆಣ್ಣು ಮಗಳಿರ್ತಾಳೆ. ಆಮೇಲೆ ಪ್ರಕೃತಿಗೆ ವಿರುದ್ಧವಾಗಿ ಹೋದರೆ ನಾಶ ಖಂಡಿತ. ಇದು ಎಲ್ಲರೂ ತಿಳ್ಕೊಬೇಕಾಗಿರೋದು, ಎಲ್ಲರೂ ತಿಳ್ಕೋಬೇಕು. ಪ್ರಕೃತಿ ವಿರುದ್ಧ ಹೋಗ್ಕೂಡ್ದು. ಹೆಣ್ಣು ಈ ಸೃಷ್ಟಿಯ ದಾತೆ, ಅವಳು ಇಲ್ಲ ಅಂತಂದರೆ ಸೃಷ್ಟಿನೇ ಇಲ್ಲ. ಆ ಸೃಷ್ಟಿನೇ ನೀವು ಕೊಂದಾಕ್ತಾ ಇದ್ರೆ ಸೃಷ್ಟಿ ಎಲ್ಲಾಗತ್ತೆ, ಪ್ರಕೃತಿ ಎಲ್ಲುಳಿಯತ್ತೆ? ಇದನ್ನು ಎಲ್ಲರೂ ಅರ್ಥ ಮಾಡ್ಕೋಬೇಕು. ನೀವು 5 ಜನ ಗಂಡು ಮಕ್ಕಳಿಗೆ ಮುಂದಿನ ದಿನಗಳಲ್ಲಿ ಒಂದೇ ಹೆಣ್ಣು ಮಗಳಿರ್ತಾಳೆ ಅಂದರೆ ಆ ಹೆಣ್ಣಿನ ಸಂತತಿ ಎಷ್ಟರ ಮಟ್ಟಿಗೆ ಕಡಿಮೆ ಆಗ್ತಾ ಇದೆ. ಎಷ್ಟೋ ಕಾನೂನುಗಳನ್ನು ತಂದಿದ್ದಾರೆ ಇದನ್ನು ಒಂದು ಕಡಿವಾಣ ಹಾಕಲಿಕ್ಕೆ. ಆದರೂ ಸಹ ಒಳಗೊಳಗೆ ನಡೆಯುವಂಥದ್ದು ನಮಗೆ ಗೊತ್ತೇ ಆಗಲ್ಲ. ಗೊತ್ತಿರೋದು ಎಷ್ಟೋ, ಗೊತ್ತಾಗದೇ ಇರೋದು ಎಷ್ಟೋ. ಇದನ್ನು ಹೌದು, ಸರ್ಕಾರ ಕಾನೂನು ತರುತ್ತೆ, ಮಾಡಿದವ್ರಿಗೆ ಕಠಿಣ ಕ್ರಮ ಆಗತ್ತೆ, ಅದಾದಮೇಲೆ ಹೇಗೋ ಮಾಡಿಕೊಂಡು ಹೊರಗಡೆ ಬರ್ತಾರೆ. ಬಟ್ ಆದರೆ ನೀವು ನಿಮ್ಮಲ್ಲಿ ಪರಿವರ್ತನೆ ತರೋತನ ಹೆಣ್ಣು ಮಕ್ಕಳು ಬೇಕು. ಹೆಣ್ಣು ಗಂಡು ಮಗು ಥರಾನೇ ಹೆಣ್ಣಿಗೂ ನೀವೇನು ಈ ಒಂದು ಮನಸ್ಥಿತಿ ಇದೆಯಲ್ಲ, ಇದು ನಾವು 7 ಜನ ಮಕ್ಕಳು ನಮ್ಮ ತಂದೆ ತಾಯಿಗೆ, 5 ಜನ ಗಂಡು ಮಕ್ಕಳು, ನಾವಿಬ್ಬರು ಹೆಣ್ಮಕ್ಳು. ಇವತ್ತು ನಮ್ಮ ತಂದೆ ಇಲ್ಲ, 18 ವರ್ಷ ಆಯಿತು ನಮ್ಮ ತಂದೆ ಇಲ್ಲ. ಆದರೆ ಎಲ್ಲರೂ ಹೇಳ್ತಾರೆ, ನಿಮ್ಮ ತಂದೆ ಇದ್ದಿದ್ರೆ ಇವತ್ತೆಷ್ಟು ಖುಷಿ ಪಟ್ಟಿರೋರು, ನಿಮ್ಮ ತಂದೆ ಹೆಸರು ಎತ್ತುಬಿಟ್ಟೆ ನೀನು, ನಿಮ್ಮ ತಂದೆ ಡಿ ಕೃಷ್ಣಪ್ಪನ ಮಗಳು ನಮ್ಮ ನಾಗಲಕ್ಷ್ಮಿ ಅಂತ ಹೇಳ್ತಾರೆ ಅಂತ. ಅಂದರೆ ಹೆಣ್ಣು ಮಗಳೂ ಆ ಮನೆ ಬೆಳಗ್ತಾಳೆ, ಆ ಮನೆ ಕೀರ್ತಿ ತರ್ತಾಳೆ. ನಿಮ್ಮ ಮನಸ್ಥಿತಿ ಬದಲಾಯಿಸಿ, ನೀವು ಪರಿವರ್ತನೆ ಆಗಿ. ಹೆಣ್ಣಿಗೆ ಹೆಣ್ಣೆ ದ್ವೇಷ ಹಾಕ್ಕೊಡ್ದು. ಸೊ ಆ ಹೆಣ್ಣು ಸಂತತಿ ಉಳಿಸಿ, ಹೆಣ್ಣು ಗಂಡಿಗಿಂತ ಗಂಡಿನಷ್ಟೇ, ಗಂಡಿಗಿಂತ ಜಾಸ್ತಿ ಅವಳಲ್ಲಿರೋ ಆ ಶಕ್ತಿ ಇದೆಯಲ್ಲ. ಹೆಣ್ಣು ಮಾಡೋ ಅಂಥದ್ದು ಮಲ್ಟಿ ಟಾಸ್ಕಿಂಗ್ ಅಂತಾರೆ ಅವಳಿಗೆ. ಅವಳಿಗೆ ಯಾಕೆ ಶಕ್ತಿ ಅಂತಾರೆ? ಗಂಡಸ್ಗೆ ಯಾಕೆ ಶಕ್ತಿ ಅನ್ನಲ್ಲ? ಇವತ್ತು ಭೂಮಿ ತಾಯಿ, ಭೂಮಿಗೆ ಯಾಕೆ ತಾಯಿ ಅಂತೀವಿ? ನೀರಿಗೆ ಯಾಕೆ ನೀರೇ ಅಂತೀವಿ? ಹೆಣ್ಣಿಗೆ ಯಾಕೆ ಹೋಲಿಸ್ತೀವಿ? ಭೂಮಿ ಎಲ್ಲವನ್ನೂ ತಡ್ಕೊಳ್ಳೋಷ್ಟು ಶಕ್ತಿ, ಎಲ್ಲವನ್ನು ಹಿಡಿದಿಟ್ಕೊಂಡಿದ್ದಾಳೆ. ಹಾಗೆ ಹೆಣ್ಣು ಸಹ ಆ ಇಡೀ ಮನೇನ ಹಿಡಿದಿಟ್ಕೊಂಡಿರುವಂಥ ಶಕ್ತಿ, ಬೆಳೆಸೋವಂಥ ಶಕ್ತಿ. ಅಂಥ ಒಂದು ಹೆಣ್ಣು ನಿಮ್ಮ ಮನೇಲಿ ಹುಟ್ಟಿದ್ರೆ, ನಿಮ್ಮ ಮನೇನ ಬೆಳಗಿದ್ರೆ, ನಿಮ್ಮ ಮನೆ ಕೀರ್ತಿ ತಂದರೆ ಎಷ್ಟು ಚೆನ್ನಾಗಿರುತ್ತೆ. ಆ ಹೆಣ್ಣನ್ನು ಕೊಲ್ಲೋದನ್ನು ನಿಲ್ಲಿಸಿ, ಇವತ್ತಿಗಾದರೂ ನಿಲ್ಲಿಸಿ.